ಪ್ರೀತಿಯ ವೀಕ್ಷಕರಿಗೆಲ್ಲ ನಮ್ಮ ವಾಸ್ತವಿಕ ನೆಟ್ಕಲ್ ಚಾನೆಲ್ಗೆ ಸುಸ್ವಾಗತ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಸದಾ ಚೆನ್ನಾಗಿರಿ ಸ್ನೇಹಿತರೆ. ನಮ್ಮ ಇಂದಿನ ಸಂಚಿಕೆಯಲ್ಲಿ ನೆಲನೆಲ್ಲಿ ಗಿಡದ ಉಪಯೋಗ ಮತ್ತು ಔಷಧಿ ಗುಣಗಳ ಬಗ್ಗೆ ತಿಳಿಸಲಾಗುತ್ತದೆ. ನೆಲನೆಲ್ಲಿಯ ಗಿಡದ ಮೂರ್ತಿ ಚಿಕ್ಕದಾದರೂ ಇದರ ಕೀರ್ತಿ ದೊಡ್ಡದಾಗಿರುತ್ತದೆ. ನೆಲನೆಲ್ಲಿಯ ಗಿಡವು ಭೂಮಿಯ ಮಟ್ಟದಿಂದ 1 ಅಡಿಯಿಂದ 2 ಅಡಿ ಎತ್ತರಕ್ಕೆ ಬೆಳೆಯುವ ಒಂದು ಹಚ್ಚ ಹಸುರಿನ ಪುಟ್ಟ ಗಿಡವಾಗಿರುವುದರಿಂದ ಇದನ್ನು ನೆಲನೆಲ್ಲಿ ಗಿಡವೆಂದು ಕರೆಯುತ್ತಾರೆ. ನೆಲನೆಲ್ಲಿಯ ಗಿಡವು ಸ್ವಾಭಾವಿಕವಾಗಿ ರಸ್ತೆ ಬದಿ, ಬೀಳುಭೂಮಿ, ರಾಗಿ ಹೊಲ, ಹುರುಳಿ ಹೊಲ ಮುಂತಾದ ಉಷ್ಣವಲಯಗಳಲ್ಲಿ ಕಳೆಯಂತೆ ಬೆಳೆಯುತ್ತದೆ. ನೆಲನೆಲ್ಲಿಯ ಇತರೆ ಹೆಸರುಗಳೆಂದರೆ ಭೂಮಿ ಆಮ್ಲ, ಸ್ಟೋನ್ ಬ್ರೇಕರ್, ನೆಲ ಉಸಿರಾಕ, ಕಿಲನೆಲ್ಲಿ, ಭೂಮಿಯ ಮಲಕ, ಕಿರುನೆಲ್ಲಿ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ನೆಲನೆಲ್ಲಿಯ ಎಲೆಗಳು ಕಾಂಡದ ಮೇಲೆ ಎರಡು ಸಾಲುಗಳಲ್ಲಿ ಒಂದರ ನಂತರ ಒಂದರಂತೆ ಬೆಳೆದು ಹುಣಸೆ ಎಲೆಗಳಂತೆ ಕಾಣುತ್ತವೆ. ಎಲೆಗಳ ಸಾಲುಗಳ ಕೆಳಗೆ ಕಾಯಿಗಳು ಸಾಲಾಗಿ ಕಾಣುತ್ತವೆ. ಹೂವುಗಳು ಹಳದಿ ಅಥವಾ ತೆಳು ಹಸಿರು ಬಣ್ಣದ್ದಾಗಿದ್ದು ಎಲೆಗಳ ಕಂಕುಗಳಲ್ಲಿ ಹುದುಗಿರುತ್ತವೆ. ಹೆಣ್ಣು ಹೂವು ಮತ್ತು ಗಂಡು ಹೂಗಳು ಒಂದೇ ಗಿಡದ ಮೇಲೆ ಕಾಣಬರುತ್ತವೆ. ನೆಲನೆಲ್ಲಿಯು ಬಾಯಿಗೆ ಕಹಿಯಾದರೂ ಉದರಕ್ಕೆ ಸಿಹಿಯಾಗಿದೆ. ಅನೇಕ ರೋಗಗಳಿಗೆ ರಾಮಬಾಣವಾಗಿದೆ. ನೆಲನೆಲ್ಲಿ ಗಿಡದ ಉಪಯೋಗ ಮತ್ತು ಔಷಧಿ ಗುಣಗಳು ಹಾಗೂ ಉಪಯೋಗಿಸುವ ವಿಧಾನಗಳೆಂದರೆ, ನೆಲನೆಲ್ಲಿ ಗಿಡವನ್ನು ಬೇರು ಸಮೇತವಾಗಿ ಕಿತ್ತು ತಂದು ನೀರಿನಲ್ಲಿ ಚೆನ್ನಾಗಿ ತೊಳೆದು ಸಣ್ಣ ಚೂರುಗಳಾಗಿ ಮಾಡಿ 2 ಕಪ್ ನೀರಿನಲ್ಲಿ ಹಾಕಿ 1 ಕಪ್ ಬರುವಷ್ಟು ಚೆನ್ನಾಗಿ ಕುದಿಸಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ 24ರಿಂದ 30 ಮಿಲಿ ಲೀಟರ್ನಷ್ಟು ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದರೆ ಕಿಡ್ನಿ ಅಥವಾ ಮೂತ್ರಪಿಂಡದಲ್ಲಿರುವ ಕಲ್ಲುಗಳು ಒಡೆದು ಸಣ್ಣ ಸಣ್ಣ ಚೂರಾಗಿ ಮೂತ್ರದ ಮೂಲಕ ಹೊರಗೆ ಬರುತ್ತವೆ. ನೆಲನೆಲ್ಲಿಯ ಗಿಡದ ಎಲೆ, ಕಾಂಡ, ಬೇರು ಸಮೇತ ನೀರಿನಲ್ಲಿ ಹಾಕಿ ಕುದಿಸಿ ಬಂದಂತಹ ಕಷಾಯವನ್ನು ಬೆಳಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆಯಲ್ಲಿ 24 ಮಿಲಿಲೀಟರ್ನಿಂದ 30 ಮಿಲಿಲೀಟರ್ನಷ್ಟು ಕುಡಿಯುತ್ತಾ ಬಂದರೆ hepatitis A, hepatitis B, jaundice ಅಥವಾ ಕಾಮಾಲೆ ರೋಗ, ಫ್ಯಾಟಿ ಲಿವರ್, ಚರ್ಮರೋಗ, ಕರುಳಿನ ಸೋಂಕು, ಲಿವರ್ ಸಿರೋಸಿಸ್, ಲಿವರ್ ಫೈಬ್ರೋಸಿಸ್ ಮುಂತಾದ ರೋಗಗಳು ಸಂಪೂರ್ಣವಾಗಿ ವಾಸಿಯಾಗುತ್ತವೆ.
ನೆಲನೆಲ್ಲಿಯ ಗಿಡದ ಬೇರು, ಕಾಂಡ, ಎಲೆ ಸಮೇತ ತಂದು ಕಲ್ಲಿನಿಂದ ಜಜ್ಜಿ ಅಥವಾ ಮಿಕ್ಸಿಯಿಂದ ರಸ ತೆಗೆದು ಒಂದು ಬಾರಿಗೆ 2 ಚಮಚದಿಂದ 3 ಚಮಚದಷ್ಟು ಹಸಿ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ಬೆಳಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದರೆ ರಕ್ತದಲ್ಲಿನ ಅಧಿಕ ಪ್ರಮಾಣದ ಟ್ರೈಗ್ಲಿಸರೈಡ್ಸ್ಗಳಿಂದ ಬರುವ ಆರ್ಟೀರಿಯೋಸ್ಕ್ಲೆರೋಸಿಸ್ ಎಂಬ ಕಾಯಿಲೆಯು ವಾಸಿಯಾಗುತ್ತದೆ. ಆರ್ಟೀರಿಯೋಸ್ಕ್ಲೆರೋಸಿಸ್ ಎಂದರೆ ಹೃದಯ ಮತ್ತು ಇತರ ರಕ್ತನಾಳಗಳಲ್ಲಿನ ಒಳಭಾಗದ ಗೋಡೆಗಳ ಮೇಲೆ ಸಾಮಾನ್ಯ ಗಾತ್ರಕ್ಕಿಂತ ಅಧಿಕ ಗಾತ್ರದಲ್ಲಿ ಕೊಬ್ಬು, ಕೊಲೆಸ್ಟ್ರಾಲ್ ಮತ್ತು ಇತರೆ ವಸ್ತುಗಳು ಶೇಖರಣೆಯಾಗಿ ಉಂಟಾಗುವ ಪ್ಲೇಕ್ಸ್ ಅಥವಾ ಬಿಲ್ಲೆಗಳಿಂದ ರಕ್ತನಾಳಗಳು ಕಿರಿದಾಗಿ ಹಾನಿಗೊಳ್ಳುತ್ತವೆ. ಇದರಿಂದ ರಕ್ತ ಚಲನೆ ಸರಿಯಾಗಿ ಆಗದೆ ಸ್ಥಗಿತಗೊಳ್ಳುತ್ತದೆ. ಈ ಕಾರಣದಿಂದ heart attack, stroke, high BP, hepatomegaly, loss of memory, pancreas ಮತ್ತು ಸ್ಪ್ಲೀನ್ಗಳಲ್ಲಿ ಊತ ಸಂಭವಿಸುತ್ತದೆ. ಈ ಎಲ್ಲ ಗಂಭೀರ ಕಾಯಿಲೆಗಳಿಗೆ ನೆಲನೆಲ್ಲಿ ಗಿಡದ ರಸವು ರಾಮಬಾಣವಾಗಿದೆ. ನೆಲನೆಲ್ಲಿ ಗಿಡದ ಎಲೆ, ಕಾಂಡ, ಬೇರು ಸಮೇತ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಚಹಾದಂತೆ ಕುಡಿಯುತ್ತಾ ಬಂದರೆ ರಕ್ತದಲ್ಲಿನ ಟ್ರೈಗ್ಲಿಸರೈಡ್ಸ್, LDL cholesterol ಕಡಿಮೆಯಾಗುತ್ತದೆ ಹಾಗೂ ಲಿವರ್ ಸಿರೋಸಿಸ್, ಲಿವರ್ ಫೈಬ್ರೋಸಿಸ್ ಕಾಯಿಲೆಗಳು ವಾಸಿಯಾಗುತ್ತವೆ. ನೆಲನೆಲ್ಲಿ ಗಿಡದ ಎಲೆ, ಕಾಂಡ, ಬೇರು ಸಮೇತ ನೆರಳಿನಲ್ಲಿ ಒಣಗಿಸಿ ತಯಾರಿಸಿದ ಚೂರ್ಣವನ್ನು ಬೆಣ್ಣೆ ತೆಗೆದ ಮಜ್ಜಿಗೆಯಲ್ಲಿ ಒಂದು ಬಾರಿಗೆ 5 ಗ್ರಾಂನಷ್ಟು ದಿನಕ್ಕೆ 2 ಬಾರಿಯಂತೆ ಬೆಳಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದರೆ ರಕ್ತ ಪರಿಚಲನೆ ಸರಾಗವಾಗಿ ನಡೆದು ಹಾರ್ಟ್ ಅಟ್ಯಾಕ್ ಆಗುವುದಿಲ್ಲ ಹಾಗೂ ಫ್ಯಾಟಿ ಲಿವರ್, ಮೂತ್ರಸೋಂಕು, ಬ್ರಾಂಕೈಟಿಸ್, ಅಸ್ತಮಾ, ಕೆಮ್ಮು, ಚರ್ಮದ ಮೇಲಿನ ಗಂಧೆಗಳು, ಗಾಯ, ಗುಳ್ಳೆಗಳು, ಕಡಿತ, ಜ್ವರ, ಭೇದಿ ವಾಸಿಯಾಗುತ್ತವೆ. ನೆಲನೆಲ್ಲಿ ಗಿಡದ ಹಸಿ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ 2ರಿಂದ 3 ಚಮಚದಷ್ಟು ರಸವನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಸೇವಿಸುತ್ತಾ ಬಂದರೆ ಜಾಂಡೀಸ್ ಅಥವಾ ಕಾಮಾಲೆ ರೋಗ ಸಂಪೂರ್ಣವಾಗಿ ವಾಸಿಯಾಗುತ್ತದೆ. ಕಾಮಾಲೆ ರೋಗಕ್ಕೆ ಇದು ರಾಮಬಾಣವಾಗಿದೆ. ನೆಲನೆಲ್ಲಿ ಗಿಡದ ರಸದಲ್ಲಿ ಕಿಡ್ನಿ ಕಲ್ಲುಗಳನ್ನು ಒಡೆದು ಕರಗಿಸುವ ಗುಣವಿರುವುದರಿಂದ ನೆಲನೆಲ್ಲಿ ಗಿಡವನ್ನು ಸ್ಟೋನ್ ಬ್ರೇಕರ್ ಎಂದು ಕರೆಯುತ್ತಾರೆ. ಕ್ಯಾಲ್ಸಿಯಂ ಆಕ್ಸಲೇಟ್, ಪೊಟ್ಯಾಸಿಯಂ, ಮೆಗ್ನೀಸಿಯಂ ಮುಂತಾದ ಖನಿಜಾಂಶಗಳ ಸಂಯೋಜನೆಯಿಂದ ಕಿಡ್ನಿ ಅಥವಾ ಮೂತ್ರಪಿಂಡದಲ್ಲಿ ಉಂಟಾಗುವ ಕಿಡ್ನಿ ಸ್ಟೋನ್ಗಳನ್ನು ಕರಗಿಸಲು ನೆಲನೆಲ್ಲಿ ಗಿಡವು ರಾಮಬಾಣವಾಗಿದೆ.
ನೆಲನೆಲ್ಲಿಯ ಗಿಡದ ರಸವು ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವ ಗುಣ ಹೊಂದಿರುವುದರಿಂದ ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳಿಂದ ಬರುವ ಕರುಳಿನ ಸೋಂಕು, ಹೊಟ್ಟೆನೋವು, ತಲೆನೋವು, ತಲೆಸುತ್ತು, ನೆಗಡಿ, ಭೇದಿ, ಕೆಮ್ಮು, ಚಳಿಜ್ವರ, ವಾಂತಿ, ಚರ್ಮರೋಗ, ಫಂಗಲ್ ಡಿಸೀಸ್, ಅಸ್ತಮಾ, ಬ್ರಾಂಕೈಟಿಸ್ ವಾಸಿಯಾಗುತ್ತವೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಹಾಗೂ ದೇಹದಲ್ಲಿರುವ ವಿಷಾಂಶಗಳು ಹೊರಗೆ ಬರುತ್ತವೆ. ಈ ಮಾಹಿತಿಯು ತಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಲು ಕೋರಿದೆ. Thank you for watching.